ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಇವತ್ತಿನ ಈ ವರದಿ ದಾವಣಗೆರೆ ಜಿಲ್ಲೆಯ ಹರಿಹರ ನಗರ ಸಭೆ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಒಂದು ವಿಚಾರ. ಏನಪ್ಪ ಅಂತ ಹೇಳಿದ್ರೆ, ದಾವಣಗೆರೆ ಹೇಗೆ ಮಹಾತ್ಮ ಗಾಂಧಿ ಸರ್ಕಲ್ ಅಂದರೆ ಏನದು, ಆಹಾರ್ ಟೂ ತೌಸಂಡ್ ಹತ್ರ ಇದೆ ಸರ್ಕಲ್, ಅಂದರೆ ಗಾಂಧಿ ಸರ್ಕಲ್ ಅಂತ ಏನಿದೆ, ಆ ರೀತಿಯಾಗಿ ಹರಿಹರದಲ್ಲಿ ಶಿವಮೊಗ್ಗ ಸರ್ಕಲ್ ಅಂತ ಇದೆ. ಅದನ್ನು ಪ್ರತಿಯೊಬ್ಬರು ಸಹ ನೋಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ಸ್ಟ್ರೈಟ್ ಹೋದರೆ ಆ ದಾವಣಗೆರೆಯಿಂದ ಸೀದಾ ಸ್ಟ್ರೈಟ್ ಹೋದರೆ ಕೌಲೆತ್ತು ಕಡೆ ಹೋಗುತ್ತೆ, ಅಂದರೆ ಕುಮಾರಪಟ್ನಂ ಕಡೆ ಹೋಗುತ್ತೆ. ಬಲಗಡೆಗೆ ಹೋದರೆ ಹರಪನಹಳ್ಳಿ ಸೈಡ್ ಹೋಗುತ್ತೆ, ಲೆಫ್ಟ್ ಸೈಡ್ ಹೋದರೆ ಶಿವಮೊಗ್ಗ ಸೈಡ್ ಹೋಗುತ್ತೆ, ಮತ್ತು ರಿಟರ್ನ್ ಬಂದರೆ ದಾವಣಗೆರೆ ಬರುತ್ತೆ. ಅಂಥ ಸರ್ಕಲ್ನಲ್ಲಿ ನಮ್ಮ ಜಯ ಕರ್ನಾಟಕ ವೇದಿಕೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಅವರು ಒಂದು ಬೃಹತ್ ಹೋರಾಟ ಮಾಡಿದ್ದಾರೆ. ಯಾವುದಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ ಅಂತ ಹೇಳಿದರೆ, ಆ ಹೋರಾಟದ ಒಂದು ವಿಶೇಷತೆ ಬಹಳ ಸ್ಪಷ್ಟವಾಗಿದೆ. ಯಾಕೆಂದರೆ ಹರಿಹರದಲ್ಲಿ ಸುಮಾರು ವರ್ಷಗಳಿಂದ ನನ್ನ ಸ್ನೇಹಿತ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಸುಮಾರು ನನ್ನ ಸಂಘಟನೆ ಅಂದರೆ ನಾನು ಅಂದಿನಿಂದಲೂ ಇಂದಿನವರೆಗೂ ಸಂಘಟನೆಯಲ್ಲೇ ಬೆಳೆದಿರೋದಕ್ಕಿಂತ ಆ ವ್ಯಕ್ತಿಯ ಬಗ್ಗೆ ಸ್ವಲ್ಪ ವಿಚಾರಗಳನ್ನು ಜನರಿಗೆ ತಿಳಿಸೋದಕ್ಕೆ ಒಂದು ಚಿಕ್ಕ ಪ್ರಯತ್ನ. ಆ ವ್ಯಕ್ತಿ ಆ ವ್ಯಕ್ತಿಯಿಂದ ಯಾವುದೇ ರೀತಿಯ ಸಮಾಜಕ್ಕೆ ಸಮಾಜದಿಂದ ಆ ವ್ಯಕ್ತಿಗೆ ಯಾವುದೇ ರೀತಿ ಅನುಕೂಲ ಆಗಿಲ್ಲ ಇಲ್ಲಿಯವರೆಗೂ ನನಗೆ ತಿಳಿದ ಮಟ್ಟಿಗೆ. ಬಟ್ ಇನ್ನು ಮುಂದೆಲ್ಲಾದರೂ ಅಂತಹ ವ್ಯಕ್ತಿಗಳನ್ನು ಬೆಳೆಸೋ ಕೆಲಸವನ್ನು ನೀವೆಲ್ಲರೂ ಸೇರಿ ಮಾಡಬೇಕು ಅಂತ ತಮ್ಮಲ್ಲಿ ಡಿ ವಿ ಜಿ ವಾಯ್ಸ್ ಮುಖಾಂತರ ತಿಳಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಆ ಒಂದು ಸರ್ಕಲ್ನಲ್ಲಿ ಪಕ್ಕದಲ್ಲೇ ಇದ್ದ ಕ್ರೀಡಾ ಮಳಿಗೆಗಳದ್ದು ವರ್ಷ ಪೂರ್ತಿ ಹೋರಾಟಕ್ಕೆ ಕುಳಿತುಕೊಂಡಿರ್ತಕ್ಕಂಥ ಏಕೈಕ ಸಂಘಟನೆ ಅಥವಾ ಏಕೈಕ ವ್ಯಕ್ತಿ ಅಂತ ಹೇಳಿದ್ರು ಸಮೇತ ಆ ವ್ಯಕ್ತಿ ಒಬ್ಬನೇ ಇದ್ರೂ ಹಿಂದೆ ಒಂದು ಶಕ್ತಿ ಇದೆ. ಅವರ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಉಪಾಧ್ಯಕ್ಷರು, ಅದೇ ರೀತಿಯಾಗಿ ಅವ್ರಿಗೆ ಬ್ಯಾಕ್ ಬೋನ್ ಆಗಿದ್ದಾರೆ ಸ್ವಲ್ಪ ಜನ ವ್ಯಕ್ತಿಗಳು ಇದ್ದಾರೆ. ಆದರೆ ಈ ಹೋರಾಟಕ್ಕೆ ಈ ಅಧಿಕಾರಿಗಳು ಸಾಥ್ ಕೊಡದೆ ಹೋದಾಗ ಈ ರೀತಿಯಾದ ಒಂದು ಹೋರಾಟಗಳು ನಡೀತಾನೇ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೆ ನಗರ ಪಾಲಿಕೆಗೆ ಸೇರಿರ್ತಕ್ಕಂಥ ಜಾಗದಲ್ಲಿ ಅಂದರೆ ಏನು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಸ್ ಅಂತ ಏನಿದ್ದಾರೆ, ಆ ಇಲಾಖೆ ಏನಿದೆ, ಆ ಇಲಾಖೆ ಮುಂದ್ಗಡೆ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಹೇಳಕೊಟ್ಟಿರ್ತಕ್ಕಂಥ ವಿಚಾರ ಒಂದೇನೆ, ಸರ್ಕಾರಿ ಅಧಿಕಾರಿಗಳು ಅಂತ ಹೇಳಿದ್ರೆ ಜನಸಾಮಾನ್ಯರಿಗೆ ಯಾವುದೇ ರೀತಿ ತೊಂದರೆ ಕೊಡದ ರೀತಿಯಲ್ಲಿ ಕೆಲಸಗಳನ್ನು ನಿರ್ವಹಿಸ್ಕೊಂಡು ಹೋಗ್ಬೇಕು ಅನ್ನೋದೇ ಆ ಸರ್ಕಾರಿ ಅಧಿಕಾರಿಗಳ ಲಕ್ಷಣ. ಆದರೆ ಇಲ್ಲಿ ಏನಾಗ್ತಾ ಇದೆ, ಪ್ರತಿ ವಿಚಾರಕ್ಕೂ ಹೋರಾಟ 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 ಅಂತ ಹೇಳಿ ನಾವು ಹೋರಾಟದ ಮನೋಭಾವದಲ್ಲಿದ್ದೀವಿ. ಅವ್ರು ಹೋರಾಟ ಮಾಡಿದ್ಮೇಲೆ ನಾವು ಮಾಡೋಣ ಅನ್ನೋ ಕೆಟಗರಿ ಬಂದ್ಬಿಟ್ಟಿದ್ದಾರೆ ಅಧಿಕಾರಿಗಳು. ಅದಕ್ಕೋಸ್ಕರ ಹರಿಹರದಲ್ಲಿರ್ತಕ್ಕಂಥ ನಗರಸಭೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು, ಹಾಗೇ ರೀತಿಯಾಗಿ ಪಿ ಡಬ್ಲ್ಯೂ ಡಿಲಿರ್ತಕ್ಕಂಥವ್ರು, ಯಾಕೆಂತಂದರೆ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾರೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇದು ತಿಳಿದವ್ರಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಾಗ್ಬಾರ್ದು ಯಾವ ವರ್ಕು ಯಾವುದ್ರಲ್ಲಾಗಿದೆ, ಯಾವ ಅನುದಾನದಲ್ಲಾಗಿದೆ ಅಂತ. ಬೋರ್ಡ್ಗಳೇ ಕಾಣಿಸ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಬರೀ ಗುಂಡಿ, ತೆಗ್ಗು, ಉಬ್ಬು, ಏನ್ರಿ ಇದು? ಹರಿಹರ ಬಿ ಪಿ ಹರೀಶ್ ಅವರೇ, ನಿಮಗೆ ನಗರ ಏನು ಸಂಬಂಧ ಪಡಲ್ವಾ? ಯಾಕೆ ಸೈಲೆಂಟ್ ಇದ್ದೀರಾ? ಅಧಿಕಾರಿಗಳು ನೋಡ್ಕೊಳ್ತಾರೆ. ವರ್ಷಕ್ಕೊಮ್ಮೆ ಅಲ್ಲ, ಐದು ವರ್ಷಕ್ಕೊಮ್ಮೆ ಎಲೆಕ್ಷನ್ ಬಂದಾಗ ನೋಡ್ಬಿಟ್ರೆ ಆಯ್ತು ಜನಗಳದ ಅಂತ ಎಲ್ಲರದ್ದು ತೆಗಿತೀರಾ? ಯಾಕೆ ನಿಮ್ಮ ಅಧಿಕಾರಿಗಳ್ದು ಯಾಕೆ ತೆಗಿತಾ ಇಲ್ಲ? ಎಲ್ಲರದ್ದು ತೆಗಿತಾ ಇದ್ದೀರಾ. ಕರ್ನಾಟಕದಲ್ಲಿ ಹೆಸರು ಹೆಸರುವಾಸಿಯಾಗಿರ್ತಕ್ಕಂಥದ್ದೆಲ್ಲ ತೆಗಿತಾ ಇದ್ದೀರಾ, ನಿಮ್ಮೂರ್ದು ಯಾಕೆ ತೆಗಿತಾ ಇಲ್ಲ? ಒಳ್ಳೆ ಕೆಲಸಗಳು ಮಾಡಿಸ್ತೀರಿ ಬಿ ಪಿ ಹರೀಶ್ ಅವರೇ. ಹಾ, ಯಾವ ಕಡೆ ಹೋದ್ರು ಗುಂಡಿಗಳಿದಾವಲ್ರಿ, ಮೊಣಕಾಲು ಮಠ ಗುಂಡಿಗಳಿದಾವೆ. ಈ ಕಡೆ ಶಿವಮೊಗ್ಗ ರೋಡಿಗೆ ಬಂದ್ಬಿಟ್ರೆ ಮುಗಿದೋಯ್ತು. ಅಲ್ಲಿ ಯಾವುದೋ ಒಂದು ಬ್ಯಾಂಕ್ ಇದೆ, ಆ ಬ್ಯಾಂಕ್ ತಡಾದ್ರೆ ವೈ ರಾಮಪ್ಪನವ್ರ ಮನೆ ಹತ್ರದಿಂದ ಫುಲ್ಲು ಬರೀ ಗುಂಡಿಗಳೇ ಇದಾವೆ. ಅದಕ್ಕೋಸ್ಕರ ಈ ಹೋರಾಟ ಮುಂದಿನ ದಿನಗಳಲ್ಲಿ ಅತಿ ಮತ್ತೆ ಹೆಚ್ಚಿಗೆ ಹೋಗಬಾರ್ದು ಅನ್ನೋದಿದ್ರೆ ಅಧಿಕಾರಿ ಸ್ಥಳಕ್ಕೆ ಬಂದಿದ್ದಾರೆ, ಮನವಿ ತಗೊಂಡಿದ್ದಾರೆ, ಆಯಿತು. ಅದೇ ರೀತಿಯಾಗಿ ಹರಪನಹಳ್ಳಿ ರೋಡು, ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ರೋಡ್ನಲ್ಲಿ ಮುಗಿದೋಯ್ತು. ಪೊಲೀಸ್ನವರೇ ಮಾಡಿಸ್ಬಿಡ್ಬೋದು ಬಿಡಿ, ಯಾಕೆಂತಂದ್ರೆ ಅಲ್ಲಿ ಬರ್ತಕ್ಕಂಥ ಕಮಿಷನ್ ರೊಕ್ಕದಲ್ಲಿ ಪೊಲೀಸೇ ಮಾಡಿಸ್ಬೋದಾಗಿತ್ತು ಅಲ್ವಾ? ಸಾಮಾನ್ಯ ಆಗುತ್ತಾ ಅಲ್ಲಿ ವಸೂಲಿ? ಮಳಲ್ ದಂಧೆ, ಮಣ್ಣು ದಂಧೆ. ಹಾ, ಆಗಲಿ. ಗೋವಿಂದ ಅವರು ಏನು ಈ ಹೋರಾಟ ಮಾಡ್ತಾ ಇದ್ದಾರೆ, ಆ ಹೋರಾಟಕ್ಕೆ ನಮ್ಮದು ಒಂದು ಧ್ವನಿ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಗೋವಿಂದ ಅವರು ಆ ಪದಾಧಿಕಾರಿಗಳೊಂದಿಗೆ ಏನು ಮಾತಾಡಿದ್ರು, ಅಲ್ಲಿ ಸೇರಿರ್ತಕ್ಕಂಥ ಪದಾಧಿಕಾರಿಗಳ ಬಗ್ಗೆ ಸ್ವಲ್ಪ ಡೀಟೇಲ್ ಕೊಡ್ತೀನಿ. ಯಾಕೆ ಅಂತ ಹೇಳಿದರೆ, ಅವತ್ತು ಇವತ್ತು ಹೋರಾಟ ಅಂತ ಹೇಳಿದರೆ ಬರೀ ಹಣವಂತರು ಮಾಡೋದು ಅನ್ನಂಗೆ ಆಗ್ಬಿಟ್ಟಿದೆ. ಹಣವಂತರು ಹಣವಂತರಿಗಾಗಿ ಹಣವಂತರಿಗೋಸ್ಕರ ಇವತ್ತು ಬಡವರು ಹೋರಾಟ ಮಾಡಿದ್ರೆ ಅದಕ್ಕೆ ಧ್ವನಿನೇ ಬರ್ತಾ ಇಲ್ಲ ಕಣ್ರಿ. ಹಾ, ದೊಡ್ಡ ದೊಡ್ಡ ಸ್ಯಾಟಲೈಟ್ ಮೀಡಿಯಾಗಳೆಲ್ಲ. ಜಯ ಕರ್ನಾಟಕ ವೇದಿಕೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಎಸ್, ಉಪಾಧ್ಯಕ್ಷರಾಗಿರ್ತಕ್ಕಂಥ ಆನಂದ, ಕಾರ್ಯದರ್ಶಿ ಸುನಿಲ್ ಕುಮಾರ್ ಸಿ ಎಚ್, ಸಂಘಟನಾ ಕಾರ್ಯದರ್ಶಿ ಮಧು ಎಂ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಶ್ರೀನಿವಾಸ್ ಹಾಗೂ ದಾದಪೀರ್, ಅಲ್ಪಸಂಖ್ಯಾತರ ಘಟಕದ ಮಹಿಳಾ ಅಧ್ಯಕ್ಷರಾದ ಜಮೀಲಾ ಬಿ, ಸಾಗರ್, ಬಸವರಾಜ್, ವಿಜಯ್, ಅರುಣ್, ಪ್ರವೀಣ್, ಶಮಿವುಲ್ಲಾ, ದುರ್ಗಪ್ಪ ಮತ್ತು ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ Dvg Voice ಮುಖಾಂತರ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ಒಳ್ಳೆಯ ವಿಚಾರವನ್ನ ಪ್ರತಿಯೊಬ್ಬರಿಗೂ ತಿಳಿಸುವಂತ ಪ್ರಯತ್ನವನ್ನ ನಮ್ಮ Dvg Voice ಮೂಲಕ ತಿಳಿಸ್ತಾನೆ ಇರ್ತೀವಿ. ಈಗ ಗೋವಿಂದ ಅವರು ಏನ್ ಮಾತಾಡಿದ್ದಾರೆ? ಹೋರಾಟದ ಪ್ರಮುಖ ಹಂತದಲ್ಲಿ ಗೋವಿಂದ್ ಅವರು ಮಾಡಿರ್ತಕ್ಕಂಥ ಸಾಧನೆಗಳು ಒಂದಾ ಎರಡ ನೋಡಿ. ಅವರು ಮತ್ತೆ ಏನು ಮಾತಾ
ನನ್ನ ಹೆಸರು ಗೋವಿಂದ್ ಅಂತ, ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷರು. ಸರ್, ತಾವು ಇಲ್ಲಿ ಬಂದು ಎಷ್ಟು ವರ್ಷ ಗೊತ್ತಾಗಿಲ್ಲ ಸರ್?
ಮೂರ್ ತಿಂಗಳ ಸರ್. ಸರ್, ಮೂರ್ ತಿಂಗಳಲ್ಲಿ ತಾವು ಆಫೀಸಲ್ಲೇ ಕೂತು ವರ್ಕ್ ಮಾಡ್ತೀರಾ ಅಥವಾ ಹೊರಗಡೆ ನಿಮ್ಗೆ ಸಂಬಂಧಪಟ್ಟಂತ ನಮ್ಮ ಗೋವಿಂದ್ ಅಂತ ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷರು ಸರ್, ತಾವು ಇಲ್ಲಿ ಬಂದು ಎಷ್ಟು ವರ್ಷ ಗೊತ್ತಾಗಿಲ್ಲ ಸರ್? ಮೂರ್ ತಿಂಗಳ ಸರ್. ಸರ್, ಮೂರ್ ತಿಂಗಳಲ್ಲಿ ತಾವು ಆಫೀಸಲ್ಲೇ ಕೂತು ವರ್ಕ್ ಮಾಡ್ತೀರಾ ಅಥವಾ ಹೊರಗಡೆ ನಿಮ್ಗೆ ಸಂಬಂಧಪಟ್ಟಂತ ನಮ್ಮ ಸಾರ್ವಜನಿಕ ಸಂಬಂಧಪಟ್ಟಂತ ರಸ್ತೆ ಮುಖ್ಯ ರಸ್ತೆಗಳಲ್ಲಿ ತಿರುಗಾಡ್ತಿದ್ದೀರಾ ಸರ್?
ತಿರುಗಾಡ್ತದೆ ಎಲ್ಲ
ತಮ್ಮ ಗಮನದಲ್ಲಿ ಇದು ಇರ್ಬೇಕಂಗಾರೆ ಇದು.
ಟೆಂಡರ್ ಆಗಿದೆ, ಏಜೆನ್ಸಿಯವರು ಫಿಕ್ಸ್ ಆಗಿದ್ದಾರೆ. ಈಗ ಮೆಟೀರಿಯಲ್ಸ್ ಎಲ್ಲ ಇದನ್ನ ಅರೇಂಜ್ ಮಾಡಬೇಕು ನಾಳೆಯಿಂದ.
ಅದೇ ಯಾವ ರೀತಿ ಕೆಲಸ ಮಾಡ್ತೀರಿ ಸರ್ ಇದನ್ನ?
ಅದೇ ಈಗ ಎಲ್ಲ ಗುಡ್ಡಗಳಿದಾವ,
ಪ್ಯಾಚ್ ವರ್ಕ್ ಅಂದ್ರೆ ಯಾವ ರೀತಿ ಈ ತರ ಜಲ್ಲಿ ಮಣ್ಣು ಸಿಮೆಂಟ್ ಆಗಿ ಹಾಕಿ ನಾಲ್ಕು ದಿನಕ್ಕೆ ಮತ್ತೆ ಕಲ್ಲು ಸಿಡೋದು ಯಾರಿಗಾರ ಕಣ್ಣು ಗುಡ್ಡಿ ಓಪನ್ ಮಾಡ್ತೀರಾ ಅಥವಾ ಇದ್ರ ಮೇಲೆ ಡಾಂಬರೀಕರಣ ಹಾಕಿ ನೀಟಾಗಿ ವ್ಯವಸ್ಥಿತವಾಗಿ ಮಾಡ್ತೀರಾ?
ಇಲ್ಲ ಇಲ್ಲ, ಡಾಂಬರ್ ಡಾಂಬರ್ ಪ್ಯಾಚ್. ಇಲ್ಲ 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 ಇಲ್ಲ, ಡಾಂಬರ್ ಪ್ಯಾಚ್, ಡಾಂಬರ್ ಪ್ಯಾಚ್ ಹಾಕಿ ಮಾಡ್ತೀವಿ.
ಡಾಂಬರ್ ಪ್ಯಾಚ್ ಮತ್ತೆ ಮೊನ್ನೆ ಮಾಡಿದ್ರಲ್ಲ ಸರ್, ಮತ್ತೆ ಯಾಕೆ ಯಾಕೆ ಮಾಡ್ಲಿಲ್ಲ?
ಈಗ ಏನಾಗಿತ್ತಂದ್ರೆ ಈಗ ಏಜೆನ್ಸಿ ಟೆಂಡರ್ ಎಲ್ಲ ಫೈನಲ್ ಆಗಿದೆ ರೀ. ಏಜೆನ್ಸಿನೂ ಫಿಕ್ಸ್ ಆಗಿದ್ದಾರೆ. ಈ ಟೂ ಡೇಸ್ ಬ್ಯಾಕೆ ಸ್ಟಾರ್ಟ್ ಮಾಡಬೇಕಾಗಿತ್ತು. ಮೊನ್ನೆ ಸೈಕ್ಲೋನ್ ಇರೋದ್ರಿಂದ ಈಗ ಡಾಂಬರ್ ಕೆಲಸ ಮಾಡೋಕ್ಕಾಗಲ್ಲ. ಹಂಗಾಗಿ ಈ ಮಳೆಗಾಲ ಸ್ವಲ್ಪ ಸಮಯ ಆಗಿದೆ. ಸೊ ನಾಳೆಯಿಂದ ಮೆಟೀರಿಯಲ್ಸ್ ಎಲ್ಲ ಇವತ್ತು ಅರೇಂಜ್ ಮಾಡ್ಬೇಕಾಗಿತ್ತು.
ಎಲ್ಲ ಗುಂಡಿಗಳು ಮುಚ್ಚಿದ್ರಲ್ಲ, ಮತ್ತೆ ಯಾಕೆ ಸರ್ ಇಂತ ಕಿತ್ಕೊಂಡು ಹೋಗಿದೆ?
ಇದು ಈಗ ಹೋದ ವರ್ಷ
ಹೋದ ವರ್ಷ ಅಲ್ಲ ಸರ್,
ಹಾಂ.
ಇದು ಮೊನ್ನೆ ಇದು ಒಂದ್ ಹತ್ತು ಇಪ್ಪತ್ತು ಕಾಲ
ರೀಸೆಂಟ್ ಆಗಿ ಮೂರ್ನಾಲ್ಕು ತಿಂಗಳಾಗಿಲ್ಲ ಸರ್ ಇದು.
ಕಲ್ಲು ಹಾಕಿ ಕಲ್ಲು ಮಣ್ಣು ಹಾಕಿ ಬಿಟ್ಟಿದ್ದಾರೆ ಅಷ್ಟೇ.
ಸರ್, ಕಲ್ಲು ಮಣ್ಣು ಹಾಕಿ ಹೋಗ್ತಿರಲ್ಲ ನೀವಂತ ಅಡ್ಡಾಡಲ್ಲ ಬಿಡ್ರಿ, ಯಾಕಂದ್ರೆ ನೀವೆಲ್ಲ ಎ ಸಿ ಕಾರಲ್ಲಿ ಅಡ್ಡಾಡ್ತೀರಿ. ಇಲ್ಲಿ ಸಾರ್ವಜನಿಕ ಮಿಡ್ಲ್ ಕ್ಲಾಸ್ ಆಗಿ ಅಡ್ಡಾಡ್ತಾರಲ್ಲ, ಅವ್ರಿಗೆ ಎಷ್ಟು ತೊಂದ್ರೆ ಆಗ್ತೈತಿ ತಮ್ಮ ಗಮನಕ್ಕೆ ಏನಾದ್ರು ಇದೆ ಸರ್?
ಇಲ್ಲ ಇಲ್ಲ, ಗಮನಕ್ಕಿದೆ.
ಇದ್ರ ಮತ್ತೆ ಇಂಥದ್ ಯಾಕೆ ಆಗ್ತಿರ್ ಸರ್? ಇದ್ರ ಧೂಳು ಎಷ್ಟು ಬರ್ತೈತಿ?
ಅಧ್ಯಕ್ಷರೇ,
ಅಥವಾ ಕಲ್ಲು ಹಿಡಿದು ಯಾರು ಮಕ್ಕಳಿಗೆ ಹೊಡ್ಸ್ ಬಿದ್ರೆ ಅದಕ್ಕೆ ಯಾರು ಹೊಣೆ ಇರ್ತಾರೆ?
ಅಲ್ಲಲ್ಲ, ಈಗ ಮಳೆಗಾಲದಲ್ಲಿ ಇದು ಡಾಂಬರ್ ಕೆಲಸ ಮಾಡಕ್ಕಾಗಲ್ಲ ಈಗ, ಹಂಗಾಗಿ.
ನೀವ ಮತ್ತೆ ಯಾರು? ಅಲ್ಲ ಸರ್, ಈ ರೀತಿ ಹಾಕಿ ಎಷ್ಟೋ ಹಣ ಪೋಲಾಗತ್ತಲ್ಲ ಸರ್ಕಾರ ದುಡ್ಡು, ಹೌದಾ? ಈ ಕಲ್ಲು ಮಣ್ಣಿಗೆ ಎಷ್ಟೇ ಗ್ರಾಂಟ್ ಸ್ಯಾಂಕ್ಷನ್ ಮಾಡ್ಕೊಂಡಿರ್ತೀರಿ, ಯಾರಿಗೆ ಕೊಟ್ಟಿರ್ತೀರಿ ಟೆಂಡರ್ ನೀವು?
ಏ ಟೆಂಡರ್ದಾರಿಗೆ ಇಷ್ಟು, ಕೆಲಸ ಮಾಡೋರಿಗೆ ಇಷ್ಟು, ನಮಗೆ ಕಮಿಷನ್
ಆ ಅದರಿಂದ ಗ್ರಾಂಟಿನ ಎಷ್ಟು ನಿಮಗೆ ಅನುಕೂಲ ಆಗಿರ್ತೈತಿ? ಈ ಮೂರ್
ಇಲ್ಲ
ಸಿಕ್ಕರೆ ಸಾಕು, ಹೆಂಗಾರ ಹಾಳಾಗ್ ಹೋಗ್ಲಿ
ಸರಿ ಹಾಕಿದ್ರೆ ಕಲ್ಲು ಮಣ್ಣು, ಮೂರ್ ಸರಿ ಕಲ್ಲು ಮಣ್ಣಿಗೆ ಎಷ್ಟೋ ಹಣ ಹೋಯ್ತು
ಇಲ್ಲ, ನಾನು ನಾನು ಹೇಳೋದು ಕೇಳ್ರಿ. ಈಗ ಮಳೆಗಾಲದಲ್ಲಿ ಡಾಂಬರ್ ಕೆಲಸ ಮಾಡೋಕ್ಕಾಗಲ್ಲ ನಾವು ಟೆಂಪ್ರವರಿ ಆಗಿ ಮೆಟೀರಿಯಲ್ಸ್ ಹಾಕಿ ಇದು ಮಾಡಿದ್ವಿ. ಸೊ ಈ ಮಳೆಗಾಲ ಸ್ಟಾಪ್ ಆಗಿದೆ. ಇನ್ನೊಂದು ಎರಡು ನಾಳೆ ಇನ್ನೊಂದು ಮೂರು ದಿವಸದಿಂದ ಡಾಂಬರ್ ಕೆಲಸ ಸ್ಟಾರ್ಟ್
ಸರ್.
ಸರ್.
ಇಷ್ಟು
ಅಮ್ಮಮ್ಮ, ಒಂದು ಮಳೆಗಾಲದಲ್ಲಿ ಪ್ಯಾಚ್ ಮಾಡಕ್ಕಾಗಲ್ಲ, ಅದಕ್ಕೆ ಇದನ್ನ ಹಾಕಿದ್ವಿ ಅಂದ್ರೆ ಮಳೆಗಾಲಕ್ಕಿಂತ ಮುಂಚೆ ಬಂದಿದ್ರಲ್ಲ ಗುಡ್ಡಿ, ಅವಾಗ ಕಾಣ್ಲಿಲ್ಲ ಒಂದ್ ಕಣ್ಣಿಗೆ? ಎಲ್ ಮಾಡಿದ್ರಣ್ಣ? ಅಣ್ಣ ಎಲ್ ಮಾಡಿದ್ರಣ್ಣ?
ನಾವು ದಿನನಿತ್ಯ ಇಲ್ಲೇ ಅಡ್ಡಾಡ್ತೀವಿ ಸರ್.
ಅಲ್ಲಣ್ಣ, ಅಲ್ಲಿ ಬಿರ್ಜಣಿಗೆ ಬಿರ್ಜಣಿಗೆ ದೊಡ್ಡ ದೊಡ್ಡ ಮಣ್ಕಲ್ಲು ಉದ್ದ ಗುಡ್ಡಿ ಬಿದ್ದಾವು.
ಅಲ್ಲಲ್ಲ, ನೀವು ಹರಪನಹಳ್ಳಿಯಿಂದ ಮುಗನಹಳ್ಳಿಗೆ ಮಾಡಿದ್ರೆ ತಾನೇ?
ಆ.
ಇವಾಗ ನನ್ನ ಬೈಕ್ ಹತ್ರಿ, ನಾವು ಇವಾಗ ಲೆಟರ್ ಕೊಟ್ಟು, ಇಲ್ಲ ಸರ್, ಲೀಗಲ್ ಅಲ್ಲಿ ರೈಟಿಂಗ್ ಅಲ್ಲಿ.
ಅಲ್ಲಲ್ಲ, ಈಗ ಹಾಳಾಗಿದೆ ಬಿಡಿ. ಮಳೆ ಎಷ್ಟು ಬಂದಿದೆ?